ನಮಸ್ತೆ ವೀಕ್ಷಕರೇ, J B M kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ, ಇವತ್ತಿನ ಒಂದು ರೆಸಿಪಿ ಬಂದು ಮಡಿಕೆ ಕಾಳಿನ ಪಲ್ಯ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನಾನು ಹೇಳ್ತಾ ಇರ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಮಡಿಕೆ ಕಾಳು ಒಂದು ಬಟ್ಟಲು ಹಾಗೂ ಮೆಂತ್ಯ ಸೊಪ್ಪು, ಉಪ್ಪು, ತೆಂಗಿನ ತುರಿ, ಅಡುಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ. ಈಗ ನೋಡಿ, ನಾನು ಮಡಿಕೆ ಕಾಳನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ತಟ್ಟೆಗೆ ಹಾಕ್ತಾಯಿದ್ದೀನಿ. ಅದನ್ನು ನಾವು ನೀಟಾಗಿ ಆರಿಸೋಣ. ಕಸ ಕಡ್ಡಿ ಇದ್ದರೆ ನೀಟಾಗಿ ಅದನ್ನು ತೆಗಿಯೋಣ. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಇದನ್ನೆಲ್ಲ. ಇದರಲ್ಲಿ ಇವಾಗ ಏನೂ ಇಲ್ಲ. ನಾನಿವಾಗ ಖಾಲಿ ಪಾತ್ರೆಗೆ ಈ ಕಾಳನ್ನು ಹಾಕೋತಾ ಇದ್ದೀನಿ. ಇದು ಹಾಕಿದ ಮೇಲೆ ನೀಟಾಗಿ ಒಂದೆರಡು ಟೈಮ್ ತೊಳ್ಕೊಳ್ಳೋಣ. ನೋಡಿ, ತೊಳೆದಾದ್ಮೇಲೆ ಎರಡು ಟೀ ಕಪ್ಪಷ್ಟು ನೀರನ್ನು ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಸೇರಿಸಾಯ್ತು. ಇವಾಗ ತಟ್ಟೆಯನ್ನು ಮುಚ್ಚಿ ಎರಡು ಗಂಟೆ ಕಾಲ ಅದನ್ನು ಹಾಗೆ ಬಿಡೋಣ. ಅದನ್ನು ನೆನೆಯಕ್ಕೆ ಬಿಟ್ಟು ನಾನು ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಕುಕ್ಕರಲ್ಲಿ ಆ ಕಾಳು, ನೆನೆ ಇಟ್ಟ ಕಾಳನ್ನು ಹಾಕೋತಾ ಇದ್ದೀನಿ. ಎರಡು ಅವರ್ ಆದಮೇಲೆ ಸ್ವಲ್ಪ ಆದರೂ ನೆಂದಿರುತ್ತೆ, ಹಾಗಾಗಿ ನಾನು ಅದನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ಅರಿಶಿನ ಹಾಗೆ ಎಣ್ಣೆ, ಉಪ್ಪು ಸ್ವಲ್ಪ ಹಾಕಿ ವಿಷಲ್ ಹಾಕಿ ಅದನ್ನು ಕ್ಲೋಸ್ ಮಾಡಿಟ್ಟಿದ್ದೀನಿ ಸ್ನೇಹಿತರೆ. ಒಂದು ವಿಷಲ್ ಆಗೋ ತನಕ ಕಾಯೋಣ. ಅದಾಗೋ ತನಕ ನಾನು ಮೆಂತ್ಯ ಸೊಪ್ಪನ್ನು ಬಿಡಿಸ್ಕೋತೀನಿ. ನೋಡಿ, ಸೊಪ್ಪನ್ನು ಎಲೆ ಎಲೆಯಾಗಿ ಬಿಡಿಸ್ಕೋಬೇಕು. ನಾನು ಇದನ್ನು ಕುಯ್ಯಲ್ಲ, ನೀಟಾಗಿ ನೀರಲ್ಲೇ ತೊಳೆದು ಪಲ್ಯ ಮಾಡ್ತೀನಿ.
ಇದನ್ನು ಕುಯ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ಮೆಂತ್ಯ ಸೊಪ್ಪಾಗಿರೋದ್ರಿಂದ ನಾವು ಸೊಪ್ಪು ಸೊಪ್ಪೆ ಅದೇ ಥರನೇ ಹಾಕ್ಬಿಡ್ತೀವಿ. ಮಣ್ಣಿರತ್ತೆ ಸ್ನೇಹಿತರೆ, ಕ್ಲೀನಾಗಿ ಎರಡು ಮೂರು ಸತಿ ಇದನ್ನು ತೊಳಿಬೇಕು. ಈ ಸೊಪ್ಪು ತುಂಬಾ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಮಡಿಕೆ ಕಾಳು ಸಹ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾವು ವಾರಕ್ಕೊಂದ್ಸತಿ ಈ ಪಲ್ಯನ ಮಾಡ್ಕೊಂಡು ತಿಂತೀವಿ. ನೋಡಿ, ಇವಾಗ ನಾನು ಶುದ್ಧವಾಗಿರೋ ನೀರಲ್ಲಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಕಾಳು ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ನೋಡಿ, ಕಾಳು ಕಾಳು ನೀಟಾಗಿ ಬೆಂದಿದೆ. ನೋಡಿ, ನೀಟಾಗಿ ಕಾಳನ್ನು ನಾನು ಬೇಯಿಸಿದ್ದೀನಿ. ಇವಾಗ ಇದನ್ನ ಇಳಿಸಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟು ಅದು ಕಾಯೋ ತನಕ ಬಿಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಒಗ್ಗರಣೆಗೆ. ಎಣ್ಣೆ ಕಾದ ಮೇಲೆ ಸಾಸಿವೆನ ಹಾಕ್ಕೋಬೇಕು. ಎಣ್ಣೆ ಕಾಯೋ ತನಕ ಮೀಡಿಯಮ್ ಫ್ಲೇಮ್ನಲ್ಲಿ ಕಾಯೋಣ. ಈಗ ನಾನು ಸಾಸಿವೆನ ಹಾಕೋತೀನಿ. ಸಾಸಿವೆ ಆದಮೇಲೆ ಜೀರಿಗೆ, ಅದಾದ ನಂತರ ನಾನು ಬೆಳ್ಳುಳ್ಳಿನ ಹೆಚ್ಚಿದ್ದೀನಿ. ನೋಡಿ, ಇವಾಗ ಅದು ಸಹ ಬೆರೆಸಿದ್ದೀನಿ. ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊಂಡೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ನೀಟಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಆಗೋ ತನಕ ಇದನ್ನು ಬಿಡೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲ ಸೀದೋಗುತ್ತೆ. ಹಾಗಾಗಿ ನಾನು ಈರುಳ್ಳಿನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪೌಡರ್ ಹಾಕಿ ಮಿಕ್ಸ್ ಮಾಡಿದ ನಂತರ ಹೆಚ್ಚಿದ ಟೊಮೊಟೊ ಸಹ ಇದಕ್ಕೆ ನಾನು ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಬಿಟ್ಟು ಅದಾದ ನಂತರ ನಾನು ತೊಳೆದಿಟ್ಟಿರೋ ಮೆಂತ್ಯ ಸೊಪ್ಪನ್ನು ಈ ಬಾಣಲಿಗೆ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ಆ ಸೊಪ್ಪನ್ನು ಈರುಳ್ಳಿ, ಟೊಮೆಟೊ ಎಲ್ಲ ಒಗ್ಗರಣೆ ಜೊತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಹೇರಳವಾಗಿ ಖನಿಜಾಂಶ ಇರುತ್ತೆ ವೀಕ್ಷಕರೇ, ಈ ಮೆಂತ್ಯ ಸೊಪ್ಪು ಹಾಗೂ ಮಡಿಕೆ ಕಾಳಲ್ಲಿ. ಇದನ್ನು ನೀವು ಪ್ರತಿ ವಾರಕ್ಕೊಮ್ಮೆ ಅಥವಾ ವಾರದಲ್ಲಿ ಎರಡು ಸತಿ ಮಾಡ್ಕೊಂಡು ತಿನ್ನೋದ್ರಿಂದ ಮೈಯಲ್ಲಿ ಬಿಳಿ ರಕ್ತ ಕಣಗಳು ಅಂತ ಏನು ಹೇಳ್ತೀವಿ ಅದು ನಿಮಗೆ ಜಾಸ್ತಿ ಹೆಚ್ಚಾಗಿಸ್ತದೆ. ಈಗ ನಾವು ಕ್ಯಾಪ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬಿಡೋಣ. ಈ ತಿನ್ನೋದ್ರಿಂದ ಬಿಳಿ ರಕ್ತ ಕಣಗಳು, ವೈಟ್ ಬ್ಲಡ್ ಸೆಲ್ಸ್ ತುಂಬಾ ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ, ಇವಾಗ ನಾನು ಕ್ಯಾಪ್ನ ತೆಗೆದು ಬೆಂದಿದೆಯಾ ಅಂತ ನೋಡಿ ಸ್ವಲ್ಪ ಅದರ ಮೇಲೆ ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಮುಕ್ಕಾಲು ಪರ್ಸೆಂಟ್ ಆಗಿದೆ ಸ್ನೇಹಿತರೆ. ಇವಾಗ ಮೆಂತ್ಯ ಸೊಪ್ಪು ಬೆಂದಿದೆ. ಇವಾಗ ನಾನು ಬೇಯಿಸಿಟ್ಟಿರೋ ಮಡಿಕೆ ಕಾಳನ್ನು ನೋಡಿ ನಿಧಾನಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಕಾಳು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಾನು ಇಲ್ಲಿ ಕಾಯಿ ತುರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ತುರಿದ ಕಾಯಿ ತುರಿನ ನಾನಿವಾಗ ಮಿಕ್ಸ್ ಮಾಡ್ಕೋತೀನಿ ಸ್ನೇಹಿತರೆ. ನೋಡಿ, ಮೆಂತ್ಯ ಸೊಪ್ಪು ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡಿಲ್ಲ, ಹಾಗಾಗಿ ಬಿಡಿಸಿ ಹಾಕಿರೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ಮತ್ತು ಸೊಪ್ಪನ್ನು ಕಟ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ತೊಳೆಯೋಕ್ಕೆ ಹೋಗಬೇಡಿ. ಏನು ನಾನು ಬಿಡಿಸ್ಕೊಂಡಿದ್ದೀನಿ ಅದೇ ಥರ ತೊಳೆದು ಹಾಕೋದ್ರಿಂದ ಹೇರಳವಾಗಿ ಕ್ಯಾಲ್ಶಿಯಮ್ಮು ಕಾಳಲ್ಲೇ ಮಿಕ್ಸ್ ಆಗುತ್ತೆ, ಹಾಗೆ ನಮ್ಮ ದೇಹಕ್ಕೂ ಹೋಗುತ್ತೆ. ಇದರಿಂದ ಪ್ರೋಟೀನ್, ಕ್ಯಾಲ್ಶಿಯಂ ತುಂಬಾ ನಮ್ಮ ದೇಹಕ್ಕೆ ಸಿಗುತ್ತೆ. ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆಗುತ್ತೆ. ಇವಾಗ ರುಚಿಕರವಾದಂತಹ ಸ್ವಾದಿಷ್ಟವಾದ ನಮ್ಮ ಮಡಿಕೆ ಕಾಳು ಹಾಗೂ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಟೇಸ್ಟ್ ನೀವು ತಿಂದು ನೋಡಬೇಕು ಮಾಡಿಕೊಂಡು, ತುಂಬಾ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತದೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಇದನ್ನು ಚಪಾತಿ ಜೊತೆ ತಿಂತಾಯಿದ್ರೆ, ರೊಟ್ಟಿ ಜೊತೆ ತಿಂತಾಯಿದ್ರೆ ಅಂತೂ ವಾವ್, ಇದ್ರ ಟೇಸ್ಟು ತುಂಬಾ ಯಮ್ಮಿಯಾಗಿರುತ್ತೆ ಸ್ನೇಹಿತರೆ. ಒಂದು ಸತಿ ಟ್ರೈ ಮಾಡಿ. ನಿಮ್ಗಿಷ್ಟ ಇದ್ದರೆ ಲೈಕ್ ಮಾಡಿ. ಕೆಲವರು ಕಾಳನ್ನು ಇದನ್ನು ಹುರಿದ್ಬಿಟ್ಟು ನೆನೆಸ್ತಾರೆ, ಆದರೆ ನಾನು ಆ ಥರ ಮಾಡಿಲ್ಲ, ಡೈರೆಕ್ಟಾಗಿ ನೆನೆಸಿದ್ದೀನಿ. ನಿಮ್ಮ ರುಚಿಗೆ ತಕ್ಕಂತೆ ನೀವು ಮಾಡ್ಕೊಳ್ಳಿ, ಬಟ್ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ಧನ್ಯವಾದಗಳು. ನಿಮ್ಮ ಸ್ನೇಹಿತೆ ರಶ್ಮಿ.